ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಸಮಾಜ ವಿಜ್ಞಾನ ಸವಿ ಸುಲಭ ದಿನಕ್ಕೊಂದು ಪಾಠ ಪುನರಾವರ್ತನೆ 2024-25, 2022-23ನೇ ಸಾಲಿನ ಹಾಗೂ 23-24ನೇ ಸಾಲಿನ ಒಟ್ಟು 9 ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾದಂತಹ ಬಹು ನಿರೀಕ್ಷಿತ ಪ್ರಶ್ನೆ ಉತ್ತರಗಳು. ಇಂದು ನಾವು ಇತಿಹಾಸ ವಿಭಾಗದ ಅಧ್ಯಾಯ 20 ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ ಈ ಅಧ್ಯಾಯದಲ್ಲಿ ಬಂದಿರುವ ಪ್ರಮುಖ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಪ್ರಶ್ನೆ 1: ಮೊದಲನೇ ವಿಶ್ವ ಸಮರಕ್ಕೆ ತಕ್ಷಣದ ಕಾರಣ? ಆರ್ಕ್ ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಡಿನ ಹತ್ಯೆ. ಪ್ರಶ್ನೆ 2: ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಕದನ ಬಾಂಧವ್ಯತ್ರಯ ಮೈತ್ರಿಕೂಟವನ್ನು ರಚಿಸಿದ ರಾಷ್ಟ್ರಗಳು? Britain, France, Russia. ಪ್ರಶ್ನೆ 3: ಇವುಗಳಲ್ಲಿ ಉಳಿದವುಗಳಿಗಿಂತ ಭಿನ್ನವಾಗಿರುವುದು? ಆಕ್ಸಿಸ್, ಕದನ ಬಾಂಧವ್ಯತ್ರಯ, ಕದನ ಸೌಹಾರ್ದತ್ರಯ, ಬೂದು ಅಂಗಿದಳ. ಸರಿಯಾದ ಉತ್ತರ ಬೂದು ಅಂಗಿದಳ. ಪ್ರಶ್ನೆ 4: ಇಟಲಿಯಲ್ಲಿನ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷದ ಸ್ಥಾಪಕ ಯಾರು? ಮುಸೋಲಿನಿ. ಪ್ರಶ್ನೆ 5: ತೀನ್ಮೂರ್ತಿ ಭವನವಿರುವುದು? ನವದೆಹಲಿ. ಪ್ರಶ್ನೆ 6: ಪ್ರಥಮ ವಿಶ್ವ ಸಮರಕ್ಕೆ ತತ್ಕ್ಷಣದ ಕಾರಣವೇನು? ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಡಿನ ಹತ್ಯೆ. ಪ್ರಶ್ನೆ 7: ದೆಹಲಿಯ ತೀನ್ಮೂರ್ತಿ ಭವನದ ಪ್ರಾಮುಖ್ಯತೆ ಏನು? ಮೈಸೂರು, ಜೋಧ್ಪುರ ಹಾಗೂ ಹೈದರಾಬಾದ್ ಲ್ಯಾನ್ಸರ್ಸ್ ಮೊದಲ ವಿಶ್ವಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಭಾಗವಹಿಸಿ ವಿಜೇತರಾಗಿದ್ದರಿಂದ ಬ್ರಿಟಿಷರು ಇವರ ಹೆಸರಿನಲ್ಲಿ ದೆಹಲಿಯಲ್ಲಿ ತೀನ್ಮೂರ್ತಿ ಭವನವನ್ನು ನಿರ್ಮಿಸಿದರು. ಪ್ರಶ್ನೆ 8: ಮೊದಲನೇ ಮಹಾಯುದ್ಧದ ಪರಿಣಾಮಗಳನ್ನು ವಿವರಿಸಿ. ಉತ್ತರ 1. ಮೈತ್ರಿಕೂಟವು ವರ್ಸೈಲ್ಸ್ ಒಪ್ಪಂದಕ್ಕೆ ಸಹಿ ಹಾಕಿತು. 2. ಆಸ್ಟ್ರೋ ಹಂಗೇರಿ ಮತ್ತು ಆಟೋಮಾನ್ ಸಾಮ್ರಾಜ್ಯಗಳು ಕಣ್ಮರೆಯಾದವು. 3. ಜರ್ಮನಿ ಪ್ರದೇಶಗಳನ್ನು ಕಳೆದುಕೊಂಡಿತು. 4. ಯುರೋಪಿನ ಭೂಪಟ ಬದಲಾಯಿತು. 5. ರಾಷ್ಟ್ರಸಂಘ ರಚನೆಯಾಯಿತು. 6. ಸಣ್ಣ ಸ್ವತಂತ್ರ ರಾಷ್ಟ್ರಗಳು ಬೆಳೆದವು. 7. ಸೋತ ರಾಷ್ಟ್ರಗಳಲ್ಲಿ ಉಗ್ರ ರಾಷ್ಟ್ರೀಯತೆ ಬೆಳೆಯಿತು. 8. ಸರ್ವಾಧಿಕಾರಿಗಳ ಬೆಳವಣಿಗೆಯಾಯಿತು. ಯಾವುದಾದರೂ 6 ಅಂಶಗಳು. ಪ್ರಶ್ನೆ 9: ಭಾರತದ ಸಹಾಯವಿಲ್ಲದೆ ಎರಡನೆಯ ಮಹಾಯುದ್ಧದಲ್ಲಿ ಬ್ರಿಟನ್ ಪ್ರಬಲ ರಾಷ್ಟ್ರವಾಗಿ ಯುದ್ಧ ಮಾಡಲು ಆಗುತ್ತಿರಲಿಲ್ಲ.
ದೃಢೀಕರಿಸಿ. ಉತ್ತರ 1. ಭಾರತವು ಮಿಲಿಟರಿ ಸಮವಸ್ತ್ರವನ್ನು ಧರಿಸಿ ಪಶ್ಚಿಮ Asia, Malaya, Burma, Iraq, Iran, Syria ಮುಂತಾದ ದೇಶಗಳಲ್ಲಿ ಹೋರಾಡಿತು. 2. ಪಶ್ಚಿಮದಲ್ಲಿ ಜರ್ಮನಿ ಹಾಗೂ ಪೂರ್ವದಲ್ಲಿ ಜಪಾನ್ಗೆ ಯುದ್ಧ ವಿಭಜನಾ ರೇಖೆಯಾಗಿ ಪರಿಣಮಿಸಿತ್ತು. 3. ಬ್ರಿಟನ್ ಭಾರತೀಯ ಕೃಷಿ ವಸ್ತುಗಳನ್ನು, ಕೈಗಾರಿಕಾ ಪದಾರ್ಥಗಳನ್ನು ಉಪಯೋಗಿಸಿಕೊಂಡಿತು. 4. ತರಬೇತಿ ಪಡೆದ ಭಾರತೀಯ ಸೈನ್ಯವು ಜರ್ಮನಿಯ ಸೈನ್ಯವನ್ನು ಸೋಲಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿತು. 5. ಎರ್ವಿನ್ ರೋವಲ್ ಆಫ್ರಿಕಾ ಕಾರ್ಪ್ಸ್ ಅನ್ನು ಭಾರತೀಯ ಸೈನ್ಯ ಹಿಮ್ಮೆಟ್ಟಿಸಿತು. 6. ಭಾರತೀಯ ಸೈನಿಕರು ಬರ್ಮಾದಲ್ಲಿ 1944-45ರಲ್ಲಿ ವಿಜಯ ಗಳಿಸಿದರು. ಪ್ರಶ್ನೆ 10. ಎರಡನೇ ಮಹಾಯುದ್ಧವು ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯಲ್ಲಿ ತಂದ ಬದಲಾವಣೆಗಳ್ಯಾವುವು? ಉತ್ತರ 1. ಅಪಾರ ಸಾವು ನೋವು. 2. ವಿಶ್ವಸಂಸ್ಥೆಯ ರಚನೆ. 3. ಶೀತಲ ಸಮರಕ್ಕೆ ನಾಂದಿ. 4. ಬೃಹತ್ ದೇಶಗಳ ನಡುವೆ ಅಣ್ವಸ್ತ್ರ ಪೈಪೋಟಿ. 5. ವಸಾಹತುಗಳಲ್ಲಿ ವಿಮೋಚನಾ ಚಳುವಳಿ ಆರಂಭ. 6. ಬಹುತೇಕ ವಸಾಹತುಗಳು ಸ್ವಾತಂತ್ರ್ಯ. ಅಜ್ಞಾನ ನಿಮ್ಮಲ್ಲಿ ಭಯವನ್ನುಂಟು ಮಾಡಿದರೆ ಭಯ ನಿಮ್ಮಲ್ಲಿ ಅಜ್ಞಾನವನ್ನುಂಟು ಮಾಡುತ್ತದೆ. ಈ ಎರಡನ್ನೂ ಓಡಿಸುವ ಏಕೈಕ ಅಸ್ತ್ರ ವಿದ್ಯೆ. Doctor BR Ambedkar. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.